ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಇಂದ್ರಜಿತುವಿನ ಜನನವೆಂಬ ಹನ್ನೆರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ, ಈ ಕ್ರಮದಲ್ಲಿ ರಾವಣನು ತನ್ನ ತಮ್ಮಂದಿರಾದ ಕುಂಭಕರ್ಣಾದಿಗಳನ್ನು ಕೂಡಿಕೊಂಡು ಲಂಕಾ ಪಟ್ಟಾಭಿಷಿಕ್ತನಾಗಿ ತನ್ನ ಒಡಹುಟ್ಟಿದ ಶೂರ್ಪಣಖಿಯನ್ನು ಕಾಲಕನೆಂಬ ದಾನವೇಂದ್ರನ ಕುಮಾರನಾದ ವಿದ್ಯುಜ್ಜಿಹ್ವನಿಗೆ ವಿವಾಹ ಮಾಡಿಕೊಟ್ಟನು. ಬಳಿಕ ಒಂದು ದಿನ ಬೇಟೆಗಾಗಿ ಹೊರಟು ಅರಣ್ಯದಲ್ಲಿ ಸಂಚರಿಸುತ್ತಾ ದ್ವಿತೀಯ ಮಗನಾದ ಮಯನೆಂಬ ದೈತ್ಯೇಶ್ವರನು ಒಬ್ಬ ಕನ್ಯಕೆಯನ್ನು ಹಿಂದೆ ಕರೆದುಕೊಂಡು ಸಂಚರಿಸುತ್ತಿದ್ದುದನ್ನು ಕಂಡನು. ಆತನನ್ನು ಕುರಿತು, ಎಲೈ ದೈತ್ಯನೇ, ನೀನಾರು? ಮಹತ್ತಾದ ಈ ಅರಣ್ಯದಲ್ಲಿ ಈ ಕನ್ಯಕೆಯನ್ನು ಹಿಂದಿಟ್ಟುಕೊಂಡು ಯಾಕೆ ಸಂಚರಿಸುತ್ತಿರುವೆ? ನೀನು ಏನು ಕಾರಣ ಇಲ್ಲಿಗೆ ಬಂದೆ ಎಂದು ಕೇಳಿದನು. ಆಗ ಮಯನು, ರಾಕ್ಷಸೇಶ್ವರ, ನನ್ನ ವೃತ್ತಾಂತವನ್ನು ವಿಸ್ತಾರವಾಗಿ ಹೇಳುತ್ತೇನೆ ಕೇಳು. ಹೇಮ ಎಂಬ ಅಪ್ಸರ ಸ್ತ್ರೀಯ ವೃತ್ತಾಂತವನ್ನು ನೀನು ಕೇಳಿರಬಹುದು. ಸ್ವರ್ಗಲೋಕದಲ್ಲಿರುವ ದೇವತೆಗಳು ದೇವೇಂದ್ರನಿಗೆ ಶಚೀದೇವಿಯನ್ನು ಕೊಟ್ಟಂತೆ ಹೇಮ ಎಂಬ ಅಪ್ಸರ ಸ್ತ್ರೀಯನ್ನು ನನಗೆ ಕೊಟ್ಟರು. ಆ ದೇವಸ್ತ್ರೀಯೊಡನೆ ನಾನು ಐನೂರು ವರ್ಷಗಳು ಸುಖವಾಗಿದ್ದೆನು. ಆಕೆಯಲ್ಲಿ ನನಗೆ ಈ ಕನ್ಯಕೆಯು ಜನಿಸಿದಳು. ಆಮೇಲೆ ದೈವಗತಿಯಿಂದ ಆ ಅಪ್ಸರ ಸ್ತ್ರೀಯು ನನ್ನನ್ನು ಬಿಟ್ಟು ಹೋದಳು. ಅವಳಿರುವಾಗ ನಾನು ಅವಳ ನಿಮಿತ್ತವಾಗಿ ನಾನಾ ವಿಚಿತ್ರವಾದ ತೊಟ್ಟಿ, ಪಟ್ಟಸಾಲೆ, ಉಪ್ಪರಿಗೆ, ಚಂದ್ರಸಾಲೆ ಮೊದಲಾದ ದಿವ್ಯ ಗ್ರಹಗಳನ್ನು ಚಿನ್ನದಿಂದಲೇ ನಿರ್ಮಿಸಿ ವಜ್ರ ವೈಢೂರ್ಯಗಳಿಂದ ಅಲಂಕರಿಸಿದ್ದೆನು. ಅಂಥ ಗ್ರಹಗಳಲ್ಲಿ ನಾನು ಆ ಸ್ತ್ರೀಯ ಸುಖವಿಲ್ಲದೆ ಮನಸ್ಸು ನೊಂದು ಈ ಕನ್ಯಕೆಯನ್ನು ಕರೆದುಕೊಂಡು ವನಕ್ಕೆ ಬಂದೆನು. ನಾನು ಆ ಕನ್ಯಕೆಗೆ ಒಬ್ಬ ವರನನ್ನು ವಿಚಾರಿಸಿ ನಾ ಈ ಕನ್ಯಕೆಗೆ ಒಬ್ಬ ವರನನ್ನು ವಿಚಾರಿಸಿ ವಿವಾಹ ಮಾಡಬೇಕೆಂದು ಹೋಗುತ್ತಿದ್ದೇನೆ. ಲೋಕದಲ್ಲಿ ಅಭಿಮಾನಿಗಳಾದವರಿಗೆ ಹೆಣ್ಣು ಮಕ್ಕಳನ್ನು ಪಡೆಯುವುದು ದುಃಖ ಸಾಧನವಾಗಿರುವುದು. ಕನ್ಯಕೆಯು ಜನಿಸಿದರೆ ತಾಯಿಯ ವಂಶ, ತಂದೆಯ ವಂಶವೆಂಬ ಎರಡು ವಂಶಗಳಿಗೂ ಮನೋವ್ಯಥೆಯನ್ನು ಉಂಟು ಮಾಡುವಳು. ಮತ್ತು ನನಗೆ ಹೇಮೆಯಿಂದ ಮಾಯಾವಿ, ದುಂದುಭಿ ಎಂಬ ಇಬ್ಬರು ಕುಮಾರರು ಜನಿಸಿದ್ದಾರೆ. ಇದೀಗ ನನ್ನ ವೃತ್ತಾಂತ. ಇನ್ನು ನಿನ್ನ ವೃತ್ತಾಂತವನ್ನು ತಿಳಿಯ ಹೇಳು. ನೀನಾರು? ಇಲ್ಲಿಗೆ ಬಂದ್ ನೀನು ಇಲ್ಲಿಗೆ ಬಂದ ಕಾರಣವೇನು? ನಿನ್ನ ಕುಲವಾವುದು? ನಿನ್ನ ಹೆಸರೇನು ಎಂದು ಕೇಳಿದನು. ಆಗ ರಾವಣನು, ಎಲೈ ದೈತ್ಯೇಶ್ವರ, ನಾನು ಪುಲಸ್ತ್ಯ ಬ್ರಹ್ಮನ ಮಗನಾದ ವಿಶ್ರವಸುವೆಂಬ ಬ್ರಹ್ಮರ್ಷಿಯ ಕುಮಾರ. ನನ್ನ ಹೆಸರು ದಶಕಂಠ ಎಂದು ಹೇಳಿದನು.
ಆ ಮಾತನ್ನು ಕೇಳಿ ಮಯನು ತನ್ನ ಮನಸ್ಸಿನಲ್ಲಿ ದಶಕಂಠನು ಬ್ರಹ್ಮರ್ಷಿಯ ಕುಮಾರನಾದ್ದರಿಂದ ಆತನಿಗೆ ತನ್ನ ಮಗಳಾದ ಮಂಡೋದರಿಯನ್ನು ವಿವಾಹ ಮಾಡಿಕೊಡಬೇಕೆಂದು ಯೋಚನೆ ಮಾಡಿ ರಾವಣನನ್ನು ಕುರಿತು ಮುಗುಳು ನಗೆಯಿಂದ, ರಾಕ್ಷಸೇಶ್ವರ, ಈ ನನ್ನ ಮಗಳಾದ ಮಂಡೋದರಿಯನ್ನು ನಿನಗೆ ವಿವಾಹ ಮಾಡುತ್ತೇನೆ, ಈಕೆಯನ್ನು ಪರಿಗ್ರಹಿಸಿ ರಕ್ಷಿಸು ಎಂದು ಹೇಳಿದನು. ದಶಕಂಠನು ಹಾಗೆಯೇ ಆಗಲೆಂದು ಮಯನ ವಾಕ್ಯವನ್ನು ಅಂಗೀಕರಿಸಿ ಸುಮುಹೂರ್ತವನ್ನು ವಿಚಾರಿಸಿ ಅಗ್ನಿಸಾಕ್ಷಿಕವಾಗಿ ಮಯನ ಕುಮಾರಿಯಾದ ಮಂಡೋದರಿಯನ್ನು ವಿವಾಹವಾದನು. ಮಯನು ರಾವಣನಿಗೆ ಪೂರ್ವದಲ್ಲಿ ವಿಶ್ರವಸ್ಸುವಿನಿಂದ ಬಂದ ಶಾಪವನ್ನು ಅರಿತಿದ್ದರು ಆತನು ಸಾಕ್ಷಾತ್ ಬ್ರಹ್ಮಕುಲದಲ್ಲಿ ಜನಿಸಿದವನೆಂಬುದನ್ನು ಮಾತ್ರವೇ ಪರಿಗಣಿಸಿದನು. ಆದ್ದರಿಂದ ತನ್ನ ಮಗಳನ್ನು ಕೊಟ್ಟು ತಾನು ಪೂರ್ವದಲ್ಲಿ ಉಗ್ರವಾದ ತಪಸ್ಸಿನಿಂದ ಪಡೆದ ಶಕ್ತಿ ಎಂಬ ಆಯುಧವನ್ನು ಕೊಟ್ಟನು. ಶ್ರೀರಾಮ, ಆ ಶಕ್ತಿಯಿಂದಲೇ ರಾವಣನು ಯುದ್ಧ ನಡೆದಾಗ ಲಕ್ಷ್ಮಣನನ್ನು ಹೊಡೆದದ್ದೆಂದು ತಿಳಿ. ಬೇಟೆಯಾಡಲೋಸ್ಕರ ವನಾಂತರಕ್ಕೆ ಹೋದ ರಾವಣನು ಮಯನೆಂಬ ದೈತ್ಯೇಶ್ವರನ ಮಗಳಾದ ಮಂಡೋದರಿಯನ್ನು ವಿವಾಹವಾಗಿ ಆಕೆಯ ಸಹಿತವಾಗಿ ಲಂಕಾ ಪಟ್ಟಣಕ್ಕೆ ತಿರುಗಿ ಬಂದು ಸುಖವಾಗಿದ್ದನು. ಬಳಿಕ ತನ್ನ ತಮ್ಮನಾದ ಕುಂಭಕರ್ಣನಿಗೆ ವೈರೋಚನನೆಂಬ ದೈತ್ಯೇಶ್ವರನ ಮೊಮ್ಮಗಳಾದ ವಜ್ರ ಜ್ವಾ ವಜ್ರಜ್ಞಾಲೆಯನ್ನು ವಿವಾಹ ಮಾಡಿ ಶೈಲೂಷನೆಂಬ ಗಂಧರ್ವನ ಮಗಳಾದ ಸರಮೆಯನ್ನು ವಿಭೀಷಣನಿಗೆ ಮದುವೆ ಮಾಡಿದನು. ಶೈಲೂಷನ ಮಗಳು ಮಾನಸ ಸರೋವರದ ತೀರದಲ್ಲಿ ಜನಿಸಿ ಬೆಳೆಯುತ್ತಿರಲು ಮಳೆಯ ನಿಮಿತ್ತವಾಗಿ ಸರೋವರವು ನೀರು ತುಂಬಿ ದಡಮೀರಿ ತನ್ನ ಕಡೆಗೆ ಹರಿಯುತ್ತಿರುವುದನ್ನು ನೋಡಿ ಹೆದರಿ ಕನ್ಯೆಯು ಕೂಗಿಕೊಳ್ಳಲು ತಾಯಿಯು ಸರೋವರವೇ ಹರಿಯಬೇಡ ಎಂಬರ್ಥ ಕೊಡುವ ಸರೋ ಮಾ ಎಂಬ ಮಾತನ್ನು ಪ್ರಯೋ ಉಪಯೋಗಿಸಿ ನೀರನ್ನು ಮಗುವಿನ ಮೇಲೆ ಹರಿಯದಂತೆ ತಡೆದಿದ್ದಳು. ಆ ಕಾರಣದಿಂದ ಆಕೆಗೆ ಸರಮೆ ಎಂಬ ನಾಮಧೇಯವಾಯಿತು. ಶ್ರೀರಾಮ, ಈ ರೀತಿಯಲ್ಲಿ ರಾವಣ, ಕುಂಭಕರ್ಣ, ವಿಭೀಷಣರು ಲಂಕಾ ಪಟ್ಟಣದಲ್ಲಿ ತಮ್ಮ ತಮ್ಮ ಅರಮನೆಗಳಲ್ಲಿ ನಂದನ ವನಗಳ ನಂದನ ವನಗಳಲ್ಲಿರುವ ಗಂಧರ್ವರಂತೆ ತಮ್ಮ ತಮ್ಮ ಸ್ತ್ರೀಯರಲ್ಲಿ ಸುಖಿಸಿಕೊಂಡಿದ್ದ ಸಮಯದಲ್ಲಿ ರಾವಣನ ಸ್ತ್ರೀಯಾದ ಮಂಡೋದರಿಯು ಮೇಘನಾದನೆಂಬ ಕುಮಾರನನ್ನು ಪಡೆದಳು. ಅವನನ್ನೇ ನೀವು ಇಂದ್ರಜಿತುವೆಂದು ತಿಳಿದಿದ್ದೀರಿ. ಆತನು ತಾಯಿಯ ಗರ್ಭದಿಂದ ಜನಿಸಿದ ಮರುಕ್ಷಣದಲ್ಲೇ ಮೇಘದ ಗುಡುಗಿನಂತೆ ಆರ್ಭಟಿಸಿ ಕೂಗಿ ಅಳುತ್ತಿರಲು ಆ ಧ್ವನಿಯಿಂದ ಲಂಕಾ ಪಟ್ಟಣದಲ್ಲಿದ್ದ ಜನರೆಲ್ಲರೂ ಕಂಗೆಟ್ಟರು. ಆದ ಕಾರಣ ರಾವಣನು ಆ ಮಗನಿಗೆ ಮೇಘನಾದನೆಂದು ನಾಮಕರಣವನ್ನು ಮಾಡಿದನು. ಆಮೇಲೆ ಮೇಘನಾದನು ರಾವಣನ ಅಂತಃಪುರದಲ್ಲಿ ದಿನ ದಿನಕ್ಕೂ ಅಭಿವೃದ್ಧಿ ಹೊಂದಿ ಬೆಳೆದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.